ನಮ್ಮ ಆಜು ಬಾಜು ನೈಬರ್ಸ್ ಎಲ್ಲ ನನ್ನ ಕೂಡ ಜಗಳ ಮಾಡ್ತಿದ್ರು, ಸರಿಯಾಗಿ ಮೇ ಹೊಂದಾಣಿಕೆ ಇರಲಿಲ್ಲ ಸರ್ ನಮಗೆ ಅವ್ರಿಗೆ. ಈಗೆಲ್ಲ ಕ್ಲಿಯರಾಗಿ ಅವರು ಒಳ್ಳೆಯ ಭಾವನೆಯಿಂದ ನಮ್ಮಲ್ಲಿದ್ದಾರೆ. ಹತ್ತಾರು ವರ್ಷದಿಂದ ಮಾತಾಡ್ತಿದ್ದಿಲ್ಲ, ಈಗ ತಾವೇ ಮಾತಾಡ್ಸ್ಕೊಂಡು ನಮ್ಮ ಹತ್ರ ಬರ್ತಾ ಇದ್ದಾರೆ ಸರ್ ಅವರು. ಸರಳ ವಾಸ್ತು ಮಾಡೋದಕ್ಕಿಂತ ಮುಂಚೆ ಒಂದು ರೂಮ್ ಹಾಕಕ್ಕೆ ಹೋದಾಗ ಅವರೆಲ್ಲ ಕಂಪ್ಲೇಂಟ್ ಮಾಡಿದ್ದರು ಸರ್ ನಮ್ಮ ಮೇಲೆ. ಈಗ ತಿರ್ಗಾ ನಾವು ಹೊಸ ಮನೆ ಕಟ್ಟಕ್ಕೆ ಹೋದಾಗಿದ್ದ ಏನಿಲ್ಲ, ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಮಾಡಲಿಲ್ಲ ಸರ್. ಈ ಸರಿ ಹೊಂದಾಣಿಕೆಯಿಂದ ನಾವು ಹೆಂಗೆ ಕಟ್ಟಿದ್ರು ಸುಮ್ಮನೆ ಇದ್ರು, ಏನು ಬರಲಿಲ್ಲ, ಮಾತಾಡಲಿಲ್ಲ, ಏನು ಮಾತಾಡಲಿಲ್ಲ. ಒಳ್ಳೇದಿದ್ದ ಆಯಿತು ಮಾಡ್ಕೊಳಪ್ಪ ಅಂದ್ ಮಾಡ್ಕೊ ಅಂತಲೇ ಹೇಳಿದರು ಸರ್. ತಾವೇ ಬಂದರು, ತಾವೇ ಕರೆದ್ರು, ತಮ್ಮನೆ ಫಂಕ್ಷನಿಗೆ ಕರೆದ್ರು, ನಮ್ಮನೆ ಫಂಕ್ಷನಿಗೆ ಕರೆದ್ರು, ಬಂದಿದ್ದರು ಕೂಡ. ಈಗ ಹತ್ತಾರು ವರ್ಷದಿಂದ ನಮ್ಮ ಹತ್ರ ಬರ್ತಾ ಇರಲಿಲ್ಲ ಸರ್ ಅವರು, ಏನಾದರೂ ಬರ್ತಾ ಇರಲಿಲ್ಲ, ಏನು ಮಾಡೋಕ್ಕೆ ಕೊಡ್ತಾ ಇದ್ದಿಲ್ಲ. ಈಗೆಲ್ಲ ಏನಿಲ್ಲ ಸರ್, ಪ್ರಾಬ್ಲಮ್ ಏನಿಲ್ಲ, ಕ್ಲಿಯರಾಗಿ ಮಾಡಿದ್ದಾರೆ ಸರ್. ಸರಳ ವಾಸ್ತು ಮಾಡಿಸಂಗಿಂದ ಸರಳವಾಗಿ ಅವರು ಒಡನಾಟ ಇದೆ ಸರ್ ಅವರು ನೇಬರ್ಸ್ ಜೊತೆಗೆ. ಸರಳ ವಾಸ್ತು ಮಾಡಿದ್ರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ಈ ನನಗೆ ಅನುಕೂಲ ಆಗಕ್ಕೆ ಕಾರಣಗಳು ಚಂದ್ರಶೇಖರ್ ಗುರುಜಿಯವರು, ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನನ್ನ ಕುಟುಂಬದ ಸಮೇತ ನಾನು ಅವರಿಗೆ ನಮಸ್ಕರಿಸುತ್ತೇನೆ ಸರ್.